ಧೈರ್ಯ ಇದ್ರೆ ಚುನಾವಣೆಗೆ ಹೋಗಿ ಗೆದ್ದು ಬಂದು ಮುಖ್ಯಮಂತ್ರಿಯಾಗಿ. ಕರ್ನಾಟಕಕ್ಕೆ ಬಿಜೆಪಿ ಜೆಡಿಎಸ್ ಮಾಡ್ತಕ್ಕಂತ ಅನ್ಯಾಯ ಇದು. ಮೊದಲನೇ ಹೆಂಡತಿ ಬದುಕಿದ್ದಾಗಲೇ ಇನ್ನೊಂದು ಹೆಂಡತಿಯನ್ನ ಡಿವೋರ್ಸ್ ಕೊಡದೇನ ಮದುವೆ ಮಾಡ್ಕೊಂಡಿರ್ತಕ್ಕಂಥ ಇವನಿಗೇನು ನೈತಿಕ? ಯಾಕೆ ನಿಮಗೆ siddaramaiahನವರ ಮೇಲೆ ಹೊಟ್ಟೆ ಕಿಚ್ಚು? ಬಡವರಿಗೆ ಯೋಜನೆ ಕೊಡ್ತಾರನ್ನೋ ಕಾರಣಕ್ಕಾಗಿ ಯಾಕೆ ಹಿಂದುಳಿದವ್ರು ಯಾರು ಮುಖ್ಯಮಂತ್ರಿ ಆಗಬಾರ್ದಾ? ಎರಡನೇ ಅವಧಿಗೆ ಅವರು ಮುಖ್ಯಮಂತ್ರಿ ಆಗೋದನ್ನ ನಿಮ್ಗೆ ಸಹಿಸೋಕಾಗ್ತಿಲ್ಲ. ರಾಜ್ಯಪಾಲರನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂತ ನೈತಿಕ ಗೇಡು ರಾಜಕಾರಣವನ್ನ ಮೋದಿಗೆ ಅಮಿತ್ ಶಾಗೆ ಇವತ್ತು ನಿದ್ದೆ ಬರ್ತಾ ಇಲ್ಲ. ಒಬ್ಬ siddaramaiahನನ್ನ ನಮಗೆ ಮಣಿಸ್ಲಿಕ್ಕೆ ಆಗ್ತಿಲ್ಲ. ರಾಜಕಾರಣವನ್ನ ಈ ಜೆ ಡಿ ಎಸ್ ಬಿಜೆಪಿ ಬಿಡಬೇಕು. ನಿಮಗೆ ಧೈರ್ಯ ಇದ್ರ, ನಿಮಗೇನಾದ್ರೂ ಸ್ವಾಭಿಮಾನ ಇದ್ರ ಕಾರ್ಯಕ್ರಮಗಳ ಮೇಲೆ ಬರ್ರಿ ಚರ್ಚೆಗೆ. siddaramaiahನವರು ಇಪ್ಪತ್ತು ವರ್ಷ ಕರ್ನಾಟಕದೊಳಗ ಈ ತಂದೆ ಮಕ್ಕಳಿಗೆ ಅಧಿಕಾರ ಮಾಡಕ್ ಸಿಗಂಗಿಲ್ಲಲ್ಲ ಅನ್ನುವಂತ ಹೊಟ್ಟೆ ಕಿಚ್ಚು ಸಂಕಟ. ಏ ಮೂರ್ಖ, ರಾಜ್ಯನ ಒಬ್ಬ ಮುಖ್ಯಮಂತ್ರಿಯ ಮಗ ಅಂತ ಹೇಳಿ ಬಿಂಬಿಸ್ಕೋಬೇಡ. ಯಾವತ್ತು ಮಾಧ್ಯಮದ ಮೂಲಕ ರಾಜ್ಯದ ಜನಗಳೊಳಗ ನಾವು ತಿಳಿಸೋದೇನಂದ್ರೆ, ಕರ್ನಾಟಕ ಕಂಡರಿದಂತಹ, ಕರ್ನಾಟಕವನ್ನು ಕಲ್ಯಾಣ ಕರ್ನಾಟಕ ಮಾಡಿರ್ತಕ್ಕಂಥ, ಕರ್ನಾಟಕದಲ್ಲಿ ಅಭಿವೃದ್ಧಿಯನ್ನು ಕಣ್ಣಿಗೆ ಕಾಣುವಂತೆ ಕಾಣಿಸಿರ್ತಕ್ಕಂಥವ್ರು, ಸಾಮಾಜಿಕ ಸಬಲೀಕರಣಕ್ಕೆ, ಮಹಿಳಾ ಸಬಲೀಕರಣಕ್ಕೆ ಈ ರಾಷ್ಟ್ರದಲ್ಲಿಯೇ S C T S P ಯೋಜನೆಗಳನ್ನು ಜಾರಿಗೆ ತಂದಿರತಕ್ಕಂಥ ಏಕೈಕ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ siddaramaiahನವರು. ಇವತ್ತು ನಾವು ಯಾಕೆ ಅವ್ರ ಜೊತೆ ನಿಲ್ಲಬೇಕು ಅನ್ನುವಂಥ ವಿಚಾರ ಅದ ಅಂತಂದ್ರೆ, ರಾಷ್ಟ್ರದೊಳಗನ ಬೇರೆ ಬೇರೆ ರಾಜ್ಯದೊಳಗೆ ಅಭಿವೃದ್ಧಿ ಹೀನವಾಗಿರುವಂಥ ಸಂದರ್ಭದೊಳಗೆ ಕರ್ನಾಟಕಕ್ಕೆ ತನ್ನದೇ ಆಗಿರ್ತಕ್ಕಂಥ ಸ್ವಾಭಿಮಾನವನ್ನು ತಂದುಕೊಟ್ಟಿರ್ತಕ್ಕಂಥವ್ರು, ರಾ ದಕ್ಷಿಣ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಆ ಅನುದಾನವನ್ನ ಏನಿವರು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ, ಅದನ್ನ ಗಟ್ಟಿ ಧ್ವನಿಯೊಳಗ ರಾಷ್ಟ್ರ ಮಟ್ಟದಲ್ಲಿ ಕೇಳ್ತಕ್ಕಂಥ ಏಕೈಕ ನಾಯಕ ಇದ್ರ ದಕ್ಷಿಣ ಭಾರತದ ಪ್ರಬಲ ಮಾಸ್ ಲೀಡರ್ siddaramaiahನವರು. ಇವರು ಸಿಂಹ ಸ್ವಪ್ನವಾಗಿ ಇವತ್ತು ಬಿಜೆಪಿಗೆ ರಾಷ್ಟ್ರಾದ್ಯಂತ ಕಾಡ್ತಿದ್ದಾರೆ. ಮೋದಿಗೆ ಅಮಿತ್ ಶಾಗೆ ಇವತ್ತು ನಿದ್ದೆ ಬರ್ತಾ ಇಲ್ಲ. ಒಬ್ಬ siddaramaiahನನ್ನ ನಮಗೆ ಮಣಿಸ್ಲಿಕ್ಕೆ ಆಗ್ತಿಲ್ಲಲ್ಲ ಅಂತಕ್ಕಂಥ ಸಂಕಷ್ಟದೊಳಗ ಸಂಕಟದಿಂದ ಇವತ್ತು ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಇದು ರಾಜಕೀಯ ಹೊಟ್ಟೆ ಕಿಚ್ಚು. ಇದು ಅವರನ್ನ ಎದುರಿಸಲಾಗದಂತಹ ಈ ರಣಹೇಡಿಗಳು. ನಿಜವಾಗ್ಲೂ ಇದು ರಾಜಕಾರಣ ಅಲ್ಲ, ತುಚ್ಛ ರಾಜಕಾರಣವನ್ನು ಈ J D S B J P ಬಿಡಬೇಕು. ರಾಜ್ಯ ನಿಮ್ಮನ್ನ ಮೆಚ್ಚೋದಿಲ್ಲ. ಕರ್ನಾಟಕದ ಪ್ರತಿಯೊಬ್ಬ ಜನರಿಗೂ siddaramaiahನವರು ಅನ್ನೋದು ಏನು ಅನ್ನೋದು ಗೊತ್ತಾಗ್ಯದ. ಅಂತಹ ಸಚ್ಚಾರಿತ್ರವಂತ ವ್ಯಕ್ತಿಯ ಮೇಲೆ ನೀವು ಕ್ಷುಲ್ಲಕ ಕಾರಣಕ್ಕೆ ರಾಜಕಾರಣ ಮಾಡ್ತೀರಿ. ನಿಮ್ಮ ಧೈರ್ಯ ಇದ್ರ, ನಿಮಗೇನಾದ್ರೂ ಸ್ವಾಭಿಮಾನ ಇದ್ರ ಕಾರ್ಯಕ್ರಮಗಳ ಮೇಲೆ ಬರ್ರಿ ಚರ್ಚೆಗೆ siddaramaiahನವರ ಜೊತೆ. ಆಮೇಲೆ ನಿಮಗೆ ಗೊತ್ತಾಗ್ತದ ಇವತ್ತಿನ ಸಾಂಕೇತಿಕವಾಗಿರ್ತಕ್ಕಂಥ ಪ್ರತಿಭಟನೆ ಇದು.
ಒಬ್ಬ ಕರ್ನಾಟಕದ ಮೇರು ನಾಯಕ ಮುಖ್ಯಮಂತ್ರಿ siddaramaiahನವರ ತೇಜ ಒದಗಿಳಿದಿದ್ದೀರಾ. ಇದು ಕರ್ನಾಟಕಕ್ಕೆ B J P J D S ಮಾಡ್ತಕ್ಕಂಥ ಅನ್ಯಾಯ. ಇದು ಕರ್ನಾಟಕದ ಒಬ್ಬ ಶ್ರೇಷ್ಠ ನಾಯಕನಿಗೆ ಮಾಡ್ತಕ್ಕಂಥ ಅನ್ಯಾಯ, ಕರ್ನಾಟಕಕ್ಕೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಯಾಕೆ ಯಾಕೆ ನಿಮಗೆ siddaramaiahನವರ ಮೇಲೆ ಹೊಟ್ಟೆ ಕಿಚ್ಚು? ಬಡವರಿಗೆ ಯೋಜನೆ ಕೊಡ್ತಾರನ್ನೋ ಕಾರಣಕ್ಕಾಗಿಯಾ? ಮಹಿಳಾ ಸಬಲೀಕರಣವನ್ನ ಮಾಡ್ತಾ ಇದಾರ ಅನ್ನೋ ಕಾರಣಕ್ಕಾಗಿಯಾ? ಯಾಕೆ ಹಿಂದುಳಿದವ್ರು ಯಾರು ಮುಖ್ಯಮಂತ್ರಿ ಆಗಬಾರ್ದಾ? ಎರಡನೇ ಅವಧಿಗೆ ಅವರು ಮುಖ್ಯಮಂತ್ರಿ ಆಗೋದನ್ನ ನಿಮ್ಗೆ ಸಹಿಸೋಕ್ಕಾಗ್ತಿಲ್ವಾ? ಧೈರ್ಯ ಇದ್ರೆ ಚುನಾವಣೆಗೆ ಹೋಗಿ ಗೆದ್ದು ಬಂದು ಮುಖ್ಯಮಂತ್ರಿ ಆಗಿ ತೋರಿಸ್ರಿ. ಹಿತ್ತಲ ಬಾಗಲ ಇಂಥ ನಾಚಿಕೆಗೇಡು. siddaramaiahನವರ ಜೊತೆ ಅಭಿವೃದ್ಧಿ ಪರ ರಾಜಕಾರಣ ಮಾಡಿ, ಅಭಿವೃದ್ಧಿ ಪರ ವಿಚಾರವಾಗಿ ಮಾತನಾಡಿ. ಅದು ಹೊರತುಪಡಿಸಿ ರಾಜ್ಯಪಾಲರನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ನೈತಿಕ ಗೇಡು ರಾಜಕಾರಣವನ್ನ ಬಿಟ್ಟು ಬಿಡಿ. ಈ ಮೂಲಕ ನಾವು ರಾಷ್ಟ್ರಪತಿ, ಮಾನ್ಯ ರಾಷ್ಟ್ರಪತಿಯವರಲ್ಲಿ ಒಂದು ವಿನಂತಿಯನ್ನ ಮಾಡ್ತೇವೆ. ರಾಜ್ಯ ಭವನವನ್ನ ಬಿಜೆಪಿಯವರು ಕಲುಷಿತಗೊಳಿಸಿದ್ದಾರೆ, ಅದನ್ನ ಅವರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಹಾಗೂ ರಾಜ್ಯಪಾಲರು ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ, ಕಾನೂನು ಉಲ್ಲಂಘನೆಯನ್ನ ಮಾಡಿರುತ್ತಾರೆ. ಹೀಗಾಗಿ ತಕ್ಷಣವೇ ರಾಜ್ಯಪಾಲರನ್ನ ಅವರ ನೇಮಕಾತಿಯನ್ನ ಅಸಿಂಧುಗೊಳಿಸಬೇಕು. ಅವರು ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿರ್ತಕ್ಕಂಥ ಸೋಕಾಸ್ ನೋಟಿಸನ್ನು ಕೂಡ ಅಸಿಂಧುಗೊಳಿಸಿ ಭಾರತೀಯ ಸಂವಿಧಾನದ ಹಕ್ಕುಗಳನ್ನ ಮಾನ್ಯ ರಾಷ್ಟ್ರಪತಿಗಳು ಎತ್ತಿ ಹಿಡಿಬೇಕು. ಇಲ್ಲದೆ ಹೋದಲ್ಲಿ ಸಂವಿಧಾನ ಪೂರ್ವ ಪೀಠಿಕೆಯನ್ನ ಹಿಡ್ಕೊಂಡು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡಬೇಕಾಗತ್ತ. ಇದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಸರ್, ಕುಮಾರಸ್ವಾಮಿ ಅವರು ಅವರ ಹಗರಣಗಳೇನ ಬಯಲಿಗೆ ತೆಗಿಲಿಕ್ಕೆ siddaramaiah ಅವರು.
ಕುಮಾರಸ್ವಾಮಿಯವರ ಮನೆಯದೇ ಮೂರು ಬಾಗಿಲು ಆಗ್ಯದ. ರಾಜ್ಯದೊಳಗೆ ಯಾವುದೇ ಮರ್ಯಾದೆ ಇಲ್ಲ. ಯಾವ ಮುಖ ಇಟ್ಕೊಂಡು ಅವ್ರು ಹೊರಗೆ ಬರ್ತಾರೆ ಇವತ್ತು? ಆತ ಮೊದಲನೇ ಹೆಂಡತಿ ಬದುಕಿದ್ದಾಗಲೇ ಇನ್ನೊಂದು ಹೆಂಡತಿಯನ್ನ ಡಿವೋರ್ಸ್ ಕೊಡದೇನ ಮದುವೆ ಮಾಡ್ಕೊಂಡಿರ್ತಕ್ಕಂಥ ಇವನಿಗೇನು ನೈತಿಕತೆ ಇದೆ? ಏನು ನೈತಿಕತೆ ಇದೆ ಇವನಿಗೆ? ಬರೀ ಇಪ್ಪತ್ತು ಹತ್ತೊಂಬತ್ತು ಕೋಟಿ ಇದ್ದವ್ರು ಇವತ್ತು ಸಾವಿರಾರು ಕೋಟಿ ಆಸ್ತಿ ಮಾಡಿದಾರಲ್ಲ, ಹೇಗೆ ಬಂತು? ಭತ್ತ ಬೆಳೆದು ಬಂತ, ಕಬ್ಬು ಬೆಳೆದು ಬಂತ, ಯಾವುದರಿಂದ ಬಂತಿದೆಲ್ಲ? ಇದೆಲ್ಲ ಗಳಿಸಿರ್ತಕ್ಕಂಥದ್ದು ಅಕ್ರಮ ಆಸ್ತಿ ಇದು. siddaramaiahನವ್ರು ನೋಡ್ರಿ, ಎಲ್ಲಾದ್ರೂ ಇದೆಯಾ? ಇವ್ರ ಮ್ಯಾಲೆ ಯಾಕೆ ಹೊಟ್ಟೆ ಕಿಚ್ಚು ಅಂದ್ರೆ ಇನ್ನು ಇಪ್ಪತ್ತು ವರ್ಷ ಕರ್ನಾಟಕದೊಳಗೆ ಈ ತಂದೆ ಮಕ್ಕಳಿಗೆ ಅಧಿಕಾರ ಮಾಡಕ್ ಸಿಗಂಗಿಲ್ಲಲ್ಲ ಅನ್ನುವಂಥ ಹೊಟ್ಟೆ ಕಿಚ್ಚು ಸಂಕಟ.
ಸಂಕಟವನ್ನ ಜನರ ಸೇವೆ ಮಾಡೋದ್ರ ಮೂಲಕ ನೀಗಿಸ್ಕೊಳ್ಳಿ, ಜನರ ಪ್ರೀತಿಯನ್ನ ಜನರಿಗೆ ಕಾರ್ಯಗಳನ್ನ ಕೊಡೋದ್ರ ಮೂಲಕ ಮಾಡಿ. ಅಣ್ಣ ಮಂತ್ರಿ, ಅಣ್ಣನ ಮಕ್ಕಳು ಸಂಸತ್ ಸದಸ್ಯರು, ಅಣ್ಣನ ಮಗ ವಿಧಾನ ಪರಿಷತ್ ಸದಸ್ಯ, ಇವ ನಿಖಿಲ್ ಕುಮಾರಸ್ವಾಮಿ ಬಂದಾನ ಈಗ ಓಡಿ ಮೊನ್ನೆ ಟಿಕೆಟ್ ಕೊಟ್ಟಾಗ ಗೆಲ್ಲಕ್ಕಾಗಿಲ್ಲ ಇವನಿಗೆ. siddaramaiah ನವ್ರ ಬಗ್ಗೆ ಮಾತಾಡ್ತಾನೆ ಇವನು. ಎಲೇ ಮೂರ್ಖ, ರಾಜ್ಯನ ಒಬ್ಬ ಮುಖ್ಯಮಂತ್ರಿಯ ಮಗ ಅಂತ ಹೇಳಿ ಬಿಂಬಿಸ್ಕೋಬೇಡ, ಸಾಮಾನ್ಯ ಪ್ರಜೆಯಂತೆ ಬಾ, ಸ್ಪರ್ಧೆ ಮಾಡು, ಗೆಲ್ಲು. ಆಮೇಲೆ ನೀನು ಮುಖ್ಯಮಂತ್ರಿ siddaramaiah ನವರಿಗೆ ನಿನ್ನ ತಾಕತ್ತೇನದ, ನಿನ್ನ ಪೌರುಷ ಏನದ ತೋರಿಸು. ನಿನ್ನ ಮುಖ್ಯಮಂತ್ರಿ siddaramaiah ನವರು ಬೇಡ, ಅವರ ಅಭಿಮಾನಿ ಬಳಗದ ಸಾಮಾನ್ಯ ಕಾರ್ಯಕರ್ತ ನಿನಗೆ ಚಾಲೆಂಜ್ ಮಾಡ್ತಾನ. ಇದೆಲ್ಲ ಬಿಟ್ಟು ಬಿಡ್ರಿ, ಇದೆಲ್ಲ ಸ್ಟಾಪ್ ಮಾಡ್ರಿ.
ತಮ್ಮ ಹೆಸರು?
ಡಾಕ್ಟರ್ basavaraj Grover, Yatindra ಯುವ ಆಂದೋಲನ ಬಳಗದ ರಾಜ್ಯ ಪ್ರಮುಖರು, ಅಹಿಂದ ನಾಯಕರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.